Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಗುರುವಾರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಗುರುವಾರ ಬಂದು ನಾನು ಮಾಮೂಲಿ ಬೆಳಗ್ಗೆ ಬಾರ್ಲಿಕ್ಕಿ ಗಂಜಿ ಮಾಡಿದ್ದೆ. ಈಗ ಒಂದು ವೀಕ್ ಒಂದೊಂದು ಕುಡಿತಾ ಇರ್ತೀನಲ್ಲ, ಈಗ ಬಾರ್ಲಿ ಅಕ್ಕಿ ಗಂಜಿ ಕುಡಿಯೋಣ ಈ ವಾರ ಅಂತೇಳಿ ಬುಧವಾರ ಸಂಜೆನೇ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಗುರುವಾರ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅದನ್ನ ಕುದಿಯೋ ನೀರಿಗೆ ಹಾಕಿ ಕುದಿಸಿ ಸ್ವಲ್ಪ ಪೆಪ್ಪರ್ ಪೌಡ್ರು ಸಾಲ್ಟ್ ಹಾಕಿ ಕುಡಿಯೋದು. ಮತ್ತು ಟಿಫನ್ ಬಂದು ಇಡ್ಲಿ ಚಟ್ನಿ ಮಾಡಿದ್ದೆ. ಮತ್ತು ಇನ್ನೇನು ಹಬ್ಬ ಬಂತಲ್ವ, ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ಮೊದಲೆಲ್ಲ ಇಷ್ಟೊಂದು ಧೂಳು ಕಟ್ತಿರ್ಲಿಲ್ಲ, ಇವಾಗ ಇಲ್ಲಿ ಎದುರುಗಡೆ ಮನೆ ಕಟ್ತಾಯಿದ್ದಾರೆ ನೋಡಿ. ಹಾಗಾಗಿ ಸ್ವಲ್ಪ ಧೂಳು ಅನ್ನೋದು ಬೇಗ, ಧೂಳು ಡಸ್ಟೆಲ್ಲ ಬೇಗ ತುಂಬ್ಕೊಂಬಿಡುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಒಂದು ವಾರ 15 ದಿನಕ್ಕೆಲ್ಲ ಧೂಳು ಧೂಳು ಅನಿಸ್ತಾ ಇರುತ್ತೆ. ಮತ್ತು ದಿನ ಮನೆ ಒರೆಸಿದ್ರೂ ಕೂಡ ಡಸ್ಟ್ ಹಾಗೆ, ಬೆಳಗ್ಗೆ ಮನೆ ಒರೆಸಿರ್ತೀನಿ, ಮಧ್ಯಾಹ್ನ ಸಂಜೆ ಅಷ್ಟೇ ಡಸ್ಟೆಲ್ಲ ಇದಾಗಿರುತ್ತೆ. ಯಾಕೆಂದರೆ ತುಂಬ ಗಾಳಿ ಬೇರೆ ಇದೆ ನೋಡಿ. ಆದರೂ ಬಾಗಿಲು ತೆಗಿದೆ ಆದರೂ ಪರವಾಗಿಲ್ಲ, ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿಗೆ ಸಿಕ್ಕಾಪಟ್ಟೆ ಎದುರುಗಡೆ ಮನೆ ಕಟ್ತಾಯಿದ್ದಾರಲ್ಲ, ಸಿಮೆಂಟು ಧೂಳಂತೂ ಸಿಕ್ಕಾಪಟ್ಟೆ ಬರ್ತಾಯಿದೆ. ಅದು ಮಂಚದಡೆ ಅಂತೂ ಸಿಕ್ಕಾಪಟ್ಟೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಈಗೊಂದು ನಾನು ವಾರಕ್ಕೊಂದ್ಸಲಿ ಕ್ಲೀನ್ ಮಾಡ್ತಾ ಇರ್ತೀನಿ. ಈಗ ಚಳಿ ಅಂತ ಮಾಡಿರಲಿಲ್ಲ, 15 ದಿನ ಆಗಿತ್ತು. ಆಗಲೇ ಎಷ್ಟೋ ಧೂಳು ಸೇರ್ಕೊಂಡ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಧೂಳು ಸೇರ್ಕೊಂಡಿತ್ತು. ಹಾಗಾಗಿ ಒಂದು ಕಡೆಯಿಂದ ಹಬ್ಬಕ್ಕೆ, ಯಾಕಂದರೆ ಇನ್ನು ಸೋಮವಾರ ಮಂಗಳವಾರ ಬಂದರೆ ನೆಕ್ಸ್ಟ್ ವೀಕ್ ಬಂದರೆ ಹಬ್ಬ ಬರುತ್ತಲ್ವ, ಈಗಿಂದ ಶುರು ಮಾಡಿಕೊಂಡ್ರೆ ಎಲ್ಲ ಕ್ಲೀನ್ ಮಾಡ್ಕೊಬೋದು ಸ್ವಲ್ಪ ಸ್ವಲ್ಪನೇ ಅಂತೇಳಿ. ಈಗ ಚಳಿಗೋದಕ್ಕೂ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ ನೋಡಿ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತೇಳಿ ಗುರುವಾರ ಫಸ್ಟ್ ಧೂಳು ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಿಟಕಿ ಹತ್ರನೂ ಅಷ್ಟೇ ದಿನಾ ಒರೆಸ್ತಾ ಇರ್ತೀನಿ, ಆದರೂ ಕೂಡ ಕಿಟಕಿ ಸಂದಿಯಿಂದ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಧೂಳು ಬಂದಿರುತ್ತೆ ನೋಡಿ. ಎಲ್ಲ ಎದುರುಗಡೆ ಮನೆ ಕಟ್ತಾ ಇದ್ದಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಮಗೆ ಮೊದಲು ಈ ಥರ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಎದುರುಗಡೆ PS ಹಾಸ್ಟೆಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ವಾತಾವರಣ ಎಲ್ಲ. ಏನೇ ಬೇಜಾರಿದ್ರೂ ಒಂದು 5 ನಿಮಿಷ ಹೊರಗಡೆ ನಿಂತ್ಕೊಂಡ್ರೆ ಬೇಜಾರು ಕಡಿಮೆ ಆಗ್ಬಿಡ್ತಿತ್ತು, ಆ ಥರ ಕಾಣಿಸ್ತಾಯಿತ್ತು ನಮಗೆ. ಹೊರಗಡೆ ಎಲ್ಲ ತುಂಬ ವಾತಾವರಣ ತುಂಬ ಚೆನ್ನಾಗಿತ್ತು. ಬಟ್ ಈಗೇನು ಎದುರುಗಡೆ ರೋಡ್ ಕಾಣಿಸಲ್ಲ, ಏನು ಕಾಣಿಸಲ್ಲ, ಆ ಕಡೆ ಈ ಕಡೆ ರೋಡ್ ಮಾತ್ರ ಕಾಣಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ರೂಢಿ ಆಗೋ ತನಕ ಸ್ವಲ್ಪ ಕಷ್ಟ ಆಗುತ್ತೆ, ರೂಢಿ ಆದರೆ ಕ್ರಮೇಣ ಸರಿ ಹೋಗುತ್ತೆ. ಈಗೇನು ಬಾಗಿಲು ಜಾಸ್ತಿ ತೆಗಿಯೋಕ್ಕೆ ಆಗ್ತಿಲ್ಲ, ಚಳಿ ಬ್ಯಾಂಗ್ಳೂರಲ್ಲಂತೂ ಸಿಕ್ಕಾಪಟ್ಟೆ ವೆದರ್ ಅಂತೂ ತುಂಬ ಕೂಲಾಗಿದೆ, ಸಿಕ್ಕಾಪಟ್ಟೆ ಚಳಿ ಇದೆ, ಬಿಸಿಲಿದ್ದಂಗೆ ಇರುತ್ತೆ ಹೊರಗಡೆ, ಬಟ್ ಮನೆಯೊಳಗೆ ಮಾತ್ರ ತುಂಬ ಚಳಿ ಇದೆ. ಹಾಗಾಗಿ ಬಾಗಿಲು ಕೂಡ ತೆಗಿಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ಬಂದು ಹೆಸರುಬೇಳೆ ದಾಲ್ ಮಾಡಿ ಬಾಳೆಕಾಯಿ ಇತ್ತು, ಒಂದು ಬಾಳೆಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ಇಟ್ಬಿಟ್ಟೆ. ಏಕೆಂದರೆ ಸಂಜೆ ಇವತ್ತು ಗುರುವಾರ ಅಲ್ವಾ, ಹತ್ತಿ ಮರಕ್ಕೆ ದೀಪ ಹಚ್ಬೇಕಲ್ವ, ಹಾಗಾಗಿ ನಾನು ಸಂಜೆ ಸ್ನಾನ ಮಾಡ್ಕೊಳ್ಳೋಣ ಒಟ್ಟಿಗೆ ಅಂತೇಳಿ. ಏಕೆಂದರೆ ಬೆಳಗ್ಗೆ ಟೈಮೇ ಹಚ್ಚುತ್ತೀನಿ, ಒಂದೊಂದು ಸಲ ಎಲ್ಲಾರು ಹೊರಗಡೆ ಹೋಗೋ ಪ್ರೋಗ್ರಾಮ್ ಇದೆ ನಾನು ಬೆಳಗ್ಗೆನೇ ಹಚ್ಬಿಡ್ತೀನಿ. ಎಲ್ಲೂ ಹೊರಗಡೆ ಹೋಗೋದಿಲ್ಲ ಅಂದರೆ ಗೋಧೂಳಿ ಸಮಯದಲ್ಲಿ ಹಚ್ಚಿದ್ರೆ 5:30ರಿಂದ 6:30 ಒಳಗೆ ಹಚ್ಚಿದ್ರೆ ಒಳ್ಳೇದಲ್ವ. ಹಾಗಾಗಿ ಅಡುಗೆ ಮನೆ ಕ್ಲೀನಿಂಗು ಕೆಲಸ ಎಲ್ಲ ಮಾಡಿ ಸಂಜೆ ಒಟ್ಟಿಗೆ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಆಗ ದೀಪ ಹಚ್ಚಿ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬಂದರೆ ಸರಿ ಹೋಗುತ್ತೆ ಅಂತೇಳಿ ಹೆಸರುಬೇಳೆ ದಾಲ್ ಮತ್ತು ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ದಾಲ್ ಮಾತ್ರ ತುಂಬ ಸಿಂಪಲು, ಇನ್ಸ್ಟೆಂಟಾಗಿ ಆಗುತ್ತೆ. ನಾನು ತೋರಿಸೋ ಅಡುಗೆಗಳೆಲ್ಲ ರೆಸಿಪಿ ಎಲ್ಲ ಹಾಗೆ ಇರುತ್ತೆ. ಏನಿಲ್ಲ, ಒಂದು ಕಡೆ ಹೆಸರುಬೇಳೆ, ಅರಿಶಿನ ಮತ್ತು ಎಣ್ಣೆ ಹಾಕಿ ಒಂದು 2-3 ವಿಷಲ್ ಹೊಡೆಸ್ಕೋಬೇಕು. ಹುರಿಬೇಕು ಹೆಸರುಬೇಳೆನೇ ಯಾವಾಗ್ಲೂ.
ಆಮೇಲೆ ಅದು ಬೇಯೋ ತನಕ, ನೀವು ವಿಷಲ್ ಹೊಡೆಯೋ ತನಕ ಇನ್ನೊಂದು ಕಡೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಜಾಸ್ತಿ ಹಾಕಬೇಕು. ಜಜ್ಜಿದ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಸೊಪ್ಪುಗಳಿದೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ನೀವು ಹಾಕ್ಬೋದು. ಸೊಪ್ಪಿಲ್ಲ ಅಂದರೂ ಹಾಗೆ ಮಾಡ್ಬೋದು. ಈ ಕಡೆ ಎಲ್ಲ ಟೊಮೆಟೊ ಗೊಜ್ಜು ಥರ ಹುರ್ಕೊಂಡು ಧನಿಯಾ ಪುಡಿ ಮತ್ತು ಅಚ್ಕರದ ಪುಡಿ ಹಾಕೋಬೇಕು. ನಿಮಗೇನೋ ಇಷ್ಟ ಆದರೆ ಗರಂ ಮಸಾಲ ಹಾಕ್ಕೊಳ್ಳಿ. ನಾನು ಗರಂ ಮಸಾಲ ಹಾಕಿಲ್ಲ. ಗರಂ ಮಸಾಲ ಹಾಕಿದ್ರು ಚೆನ್ನಾಗಿರುತ್ತೆ. ಈ ಕಡೆ ಹುರಿದಿಟ್ಕೊಂಡು ಇದು ಬೇಯಿಸಿಟ್ಕೊಂಡಿರ್ತೀವಲ್ಲ, ಹೆಸರುಬೇಳೆ ಹುರಿದು ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋದು. ನಿಮ್ಗೇನಾದ್ರು ಗಟ್ಟಿ ಬೇಕು ಚಪಾತಿ, ಪೂರಿ, ಇಡ್ಲಿಗೆಲ್ಲ ಅಂದರೆ ಸ್ವಲ್ಪ ಗಟ್ಟಿನೇ ಇರಲಿ. ಅನ್ನಕ್ಕೆ ಅಂದರೆ ಸ್ವಲ್ಪ ತೆಳ್ಳಗಿದ್ರೂ ಪರವಾಗಿಲ್ಲ. ನಾನು ಯಾವುದಕ್ಕೆ ಆದರೂ ಅಷ್ಟೇ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಉದುರಿಸಿದ್ರೆ ಚೆನ್ನಾಗಿರುತ್ತೆ. ನಾನೇನು ಮಾಡಿದೆ ಅಂದರೆ ಒಟ್ಟಿಗೆ ಕೆಲಸ ಇತ್ತಲ್ಲ, ಹಾಗಾಗಿ ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಟೈಮ್ಗೆ ಹಂಗೆ ಹೆಸರುಬೇಳೆ ದಾಲ್ ಮಾಡಿ ರೆಡಿ ಮಾಡಿಟ್ಬಿಡ್ತೀನಿ. ಇದಕ್ಕೆ ನೀವು ಗ್ರೀನ್ ಚಿಲ್ಲಿ ಹಾಕಿದ್ರೆ ಖಾರದ ಪುಡಿಗಳು ಹಾಕೋ ನೆಸೆಸಿಟಿ ಇರೋಲ್ಲ. ಬಟ್ ನಾನು ಹಸಿಮೆಣ್ಸಿನ್ಕಾಯಿ ತಿನ್ನಲ್ವಲ್ಲ, ಹಾಗಾಗಿ ನೀವು ತಿನ್ನೋರು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗಾರ ಹಾಕೋಬೋದು, ಇಲ್ಲ ಹೆಸರುಬೇಳೆ ಜೊತೆ ನಾನು ಬೇಯಿಸ್ಬೋದು. ಅದು ಮಾಡಿದ್ರೆ ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ. ಇದು ರೆಡ್ ಕಲರೇ ಬಂದಿದೆ ಮಾಮೂಲಿ ಸಾಂಬಾರು ಥರ. ನೋಡಿ, ಎಲ್ಲ ಕೆಲಸ ಮುಗಿಸಿ ಸಂಜೆ 5, 5:30ಗೆ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ಫಸ್ಟು ಹೊಸ್ಲಿಗೆಲ್ಲ ನೀರು ಹಾಕಿ, ಯಾಕಂದರೆ ಬೆಳಗ್ಗೆ ತೊಳೆದಿರ್ತೀನಿ. ಬಟ್ ಆದರೆ ಸಂಜೆ ಮುಸ್ಸಂಜೆ ಟೈಮಲ್ಲಿ ಸ್ವಲ್ಪ ನೀರು ಹಾಕಬೇಕಲ್ವ, ಹೊಸ್ಲಿಗೆಲ್ಲ ನೀರು ಚಿಕ್ಕಳಿಸಿ ದೀಪ ಹಚ್ಚಿಟ್ಬಿಡೋಣ ಫಸ್ಟ್ ಇರಪ್ಪ ಕತ್ತಲೆ ಹಾಕೋ ಮುಂಚೆ ಅಂತೇಳಿ ದೀಪ ಹಚ್ಚಿಡೋಣ ಅಂತ ಹೋಗಿದ್ರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾಯಿತ್ತು. ಆಗೇನು ಮಾಡಿದೆ, ಅದೇ ಟ್ರೇ ಇತ್ತಲ್ಲ, ಟ್ರೇನೇ ಮರೆ ಮಾಡಿಟ್ಟೆ. ಯಾಕಂದರೆ ನಾನು ಹಾಗೆ ದೀಪ ಇಟ್ಟು ಬಂದೆ. ಇಟ್ಟು ಬಂದು ಒಂದು 5 ನಿಮಿಷಕ್ಕೇ ಆರೋಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಎದುರುಗಡೆ ಗಾಳಿ, ಮುಸ್ಸಂಜೆ ಬೇರೆ ನೋಡಿ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾಯಿತ್ತು. ಅದು ಆಗಲೇ ಇಲ್ಲ. ಕೊನೆಗೇನು ಮಾಡಿದೆ, ಸ್ವಲ್ಪ ಹೊತ್ತು ನೋಡಿ ಆಮೇಲೆ ಟ್ರೇನೇ ಒಂದು ದೀಪ ಎತ್ಕೊಂಡು ಹೋಗಿದ್ನಲ್ಲ ಅದೇ ಟ್ರೇ ಅಡ್ಡ ಇಟ್ಟೆ. ಆವಾಗ ಸ್ವಲ್ಪ ಚೆನ್ನಾಗಿ ಉರಿತು, ಏನೂ ಪ್ರಾಬ್ಲಮ್ ಆಗಲಿಲ್ಲ. ಮತ್ತು ನಾಳೆ ಬೇರೆ ವೈಕುಂಠ ಏಕಾದಶಿ ಇದೆ. ಮತ್ತು ನಾಳೆಯಿಂದ ಧನುರ್ಮಾಸ ಪೂಜೆ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ರತಿ ವರ್ಷ ನಾನು ಮಾಡ್ತೀನಿ, ಈ ವರ್ಷ ನಂಗೆ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಮಾಡೋಣ ಅಂತೇಳಿ ಇವಾಗಲೆಲ್ಲ ಹೂವು ದೇವರು ಫೋಟೋಗೆಲ್ಲ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಗುಡಿಸಿ ಒರೆಸಿ ಮಾಡೋಕ್ಕೆ ಸರಿ ಹೋಗುತ್ತೆ. ಮತ್ತು ಎಲ್ಲನೂ ಮಾಡೋಕ್ಕಾಗಲ್ವಲ್ಲ ಒಂದೇ ಸಲ ಅಂತೇಳಿ ಎಲ್ಲ ಈಗಲೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವೆಲ್ಲ ಹಾಕಿ ಎಲ್ಲ ಮಾಡಿ ಇಲ್ಲಿ ನಾನು ಹತ್ತಿ ಗಿಡಕ್ಕೆ ಬೇಡ್ಕೊಬೇಕು. ನಮಗೇನು ಕಷ್ಟ ಇದೆ, ನಮಗೆ ಹಣಕಾಸು ವ್ಯವಹಾರದಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ಒಳ್ಳೆ ಗೋಧೂಳಿ ಟೈಮಲ್ವ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಲಕ್ಷ್ಮೀ ದೇವಿ ವಿಷ್ಣು ದೇವ ಇರ್ತಾರಲ್ವ, ಹಾಗಾಗಿ ನಾವು ಅವ್ರ ಹತ್ರನೇ ನಮ್ಮ ಕಷ್ಟ ಸುಖಗಳೆಲ್ಲ ಹೇಳ್ಕೊಂಡು ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನೀವು ಯಾರ್ಯಾರು ಟ್ರೈ ಮಾಡಿಲ್ಲ ಟ್ರೈ ಮಾಡಿ ನೋಡೋಣ, ರಿಸಲ್ಟ್ ಸಿಕ್ಕಿದ್ರೆ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ಇದು ನಾನು ಮಾಡ್ತಾಯಿದ್ದೀನಿ, ನಾನು ಮಾಡಿ ನನಗೆ ಒಳ್ಳೆ ಸಕ್ಸಸ್ ಕಂಡಿದ್ದರಿಂದ ನಾನು ಏನೇ ಆದರೂ ಅಷ್ಟೇ ನಾನು ಮಾಡಿ ನೋಡ್ತೀನಿ, ನನಗೆ ಒಳ್ಳೇದಾದರೆ ನಾನು ಮತ್ತೊಬ್ರಿಗೆ ಹೇಳೋದು. ಹಾಗಾಗಿ ನೀವು ಮಾಡ್ಬೋದು, ತೊಂದರೆ ಅಂತೂ ಏನೂ ಇಲ್ಲ. ಏನು ಹತ್ತಿ ಗಿಡದ ಹಿಂಗೆ ದೀಪ ಹಚ್ಚೋದ್ರಿಂದ ಏನೂ ಆಗಲ್ವಲ್ಲ, ಏನು ಕಳ್ಕೊಳ್ಳೋದಿಲ್ವಲ್ಲ. ನೋಡಿ ಹಿಂಗೆ ದೀಪ ಹಚ್ಚಿದ್ದೀನಿ, ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಸ್ವಲ್ಪ ನಾನು ನೈವೇದ್ಯಕ್ಕೆ ಸಕ್ಕರೆ ಒಳಗಡೆ ಸಕ್ಕರೆನೇ ಹಾಕಿದೆ, ಪಾಟ್ ಒಳಗಡೆನೆ ಇರುವೆ ಗಿರುವೆ ಎಲ್ಲ ಬಂದರೆ ತಿನ್ಲಿಕ್ಕೆ ಸರಿ ಹೋಗುತ್ತೆ ಅಂತೇಳಿ ಮತ್ತೇನು ಮಾಡೋಕ್ಕೋಗಲಿಲ್ಲ. ಇದನ್ನೆಲ್ಲ ಮಾಡಿ ಸರಿ ಅಂತೇಳಿ ಇದಕ್ಕೆ ಹೋಗೋಣ, ರಾಯರ ಮಠಕ್ಕೆ ಹೋಗೋಣ ಅಂತ ನಮ್ಮ ಯಜಮಾನ್ರ ಕಾದೆ. ನಮ್ಮ ಯಜಮಾನ್ರು ಬರೋ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ನನ್ನ ಮಗ ಹೋಮ್ವರ್ಕೆಲ್ಲ ಬರ್ಕೊಂಡು ನಡೀರಿ ಮಮ್ಮಿ ನಾವೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ದ. ಸರಿ ಅಂತೇಳಿ ಅಷ್ಟರಲ್ಲಿ ಸಂಜೆ 7 ಗಂಟೆ 7:30 ಆಯಿತು. ಅಲ್ಲೂ ಮಂಗಳಾರತಿ ಪೂಜೆ ಎಲ್ಲ ನಡೀತಾಯಿತ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ರಾಯರ ಮಠಕ್ಕೆ ಹೋಗ್ಬಿಟ್ಟು ಬಂದ್ವಿ. ನೋಡಿ ದೇವ್ರನ್ನ ನೋಡೋಕ್ಕೆ ಅವಾಗ ಇನ್ನೂ ಒಂದು ಇದೆಲ್ಲ ನಡೆಯುತ್ತೆ ನೋಡಿ, ಪಲ್ಲಕ್ಕಿ ಮೇಲೆಲ್ಲ ಕೂರಿಸಿ ದೇವ್ರನ್ನ ಮೆರವಣಿಗೆ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ಇತ್ತು. ಬಟ್ ನನಗೆ ಅವಾಗ ಅಷ್ಟು ಟೈಮ್ ಇರಲಿಲ್ಲ. ಇನ್ನು ಮನೆಗೆ ನಮ್ಮ ಕೀ ಬೇರೆ ಹಾಕೊಂಡ್ಬಿಟ್ಟಿದ್ನಲ್ಲ, ಹಾಗಾಗಿ ಅಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗಲಿಲ್ಲ. ಹೋಗಿ ನಮಸ್ಕಾರ ಮಾಡಿಕೊಂಡು ಮಂತ್ರಾಕ್ಷತೆ ಇಸ್ಕೊಂಡು ತೀರ್ಥ ಪ್ರಸಾದ ಇಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಇನ್ನು ಕತ್ಲಾಯ್ತಲ್ಲ, ಇನ್ನು ಹೋಗ್ಬಿಡೋಣ ಬೇಗ ಬೇಗ ಅಂತೇಳಿ ನಾನು ನನ್ನ ಮಗ ಹೋದ್ವು. ಹೋಗೋ ತನಕ ನಮ್ಮ ಯಜಮಾನ್ರು ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾಯಿದ್ರು. ಬಂದಿದ ತಕ್ಷಣ ಮಧ್ಯಾಹ್ನ ಮಾಮೂಲಿ ಅಡುಗೆ ಮಾಡಿದ್ದೇ ಇತ್ತಲ್ಲ, ಅದನ್ನೇ ಎಲ್ಲ ಬಿಸಿ ಮಾಡಿ, ಸಾಂಬಾರು ಬಿಸಿ ಮಾಡಿ, ಪಲ್ಯ ಎಲ್ಲ ಬಿಸಿ ಮಾಡಿ ಊಟ ಮಾಡಿದ್ವು. ಊಟ ಮಾಡಿ ಬೇಗ ಮಲ್ಕೊಳ್ಳೋಣ ಅಂತ ಮಲ್ಕೊತಾ ಇದ್ದೀವಿ. ಯಾಕಂದರೆ ಬೆಳಗ್ಗೆ 4 ಗಂಟೆಗೆ ಎದ್ದೇಳಬೇಕಲ್ಲ, ಯಾಕಂದರೆ ಧನುರ್ಮಾಸ ಪೂಜೆಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಬೆಳಗ್ಗೆನೇ ಎದ್ದೇಳಬೇಕು ಅಂತೇಳಿ ಬೇಗ ಬೇಗ ಮಲ್ಕೊತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye friends.